ನಮಸ್ಕಾರ. ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತರ ಕಚೇರಿ, ನೃಪತುಂಗ ರಸ್ತೆ, ಬೆಂಗಳೂರು ಇವರಿಂದ ಇದೀಗ ತಾನೇ ಒಂದು ಅಧಿಕೃತವಾದಂಥ ಅಧಿಸೂಚನೆ ಹೊರಬಿದ್ದಿದೆ. ಏನಪ್ಪ ಅಂತಂದರೆ, ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲಾ ಶಿಕ್ಷಕರು, ಸಹ ಶಿಕ್ಷಕರು, ಮುಖ್ಯೋಪಾಧ್ಯಾಯರು, ಪ್ರೌಢಶಾಲೆಯ ತತ್ಸಮಾನ ವೃಂದದ ಎಲ್ಲ ಒಂದು ಶಿಕ್ಷಕರಿಗೆ ಒಂದು ವರ್ಗಾವಣೆಗಳನ್ನು ಹಮ್ಮಿಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಅಧಿಸೂಚನೆ ಹೊರಬಿದ್ದಿದೆ. ಇದರ ಒಂದು ಅನ್ವಯದಲ್ಲಿ ಇದೀಗ ನಾವೆಲ್ಲರೂ ಸಹಿತ ಈ ಒಂದು ಅಧಿಸೂಚನೆಯನ್ನು ನೋಡಿದ್ದೀವಿ. ಇದು ಯಾವುದರ ಆಧಾರದ ಮೇಲೆ ಅಂದರೆ, 2020ರಲ್ಲಿ ಜಾರಿಯಾದಂಥ ಶಿಕ್ಷಕರ ವರ್ಗಾವಣೆ ಕಾಯ್ದೆಯಂತೆ ಹೆಚ್ಚುವರಿ ಶಿಕ್ಷಕರ ಒಂದು ಮತ್ತು ಕಡ್ಡಾಯ ವರ್ಗಾವಣೆ ಶಿಕ್ಷಕರ ಮರುಹಂಚಿಕೆ ಬಗ್ಗೆ ಕಡ್ಡಾಯವಾಗಿ ವಲಯವಾರು ವರ್ಗಾವಣೆಗಳನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇದು ಆ ಒಂದು ನಿಯಮ ಕಾಯ್ದೆ ಅನ್ವಯ ಈ ಒಂದು ಅಧಿಸೂಚನೆ ಬಂದಿದೆ. ಇದರ ಒಂದರ ನಂತರ ಒಂದು, ಅಂದರೆ ಒಂದು ವರ್ಷ ಹೆಚ್ಚುವರಿ ವರ್ಗಾವಣೆ ಇದ್ದರೆ ಇನ್ನೊಂದು ವರ್ಷ ವಲಯವಾರು ವರ್ಗಾವಣೆಯನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ಆಲ್ರೆಡಿ ಆ ವರ್ಗಾವಣೆ ಕಾಯ್ದೆಯಲ್ಲಿ ಅದು ಸ್ಪಷ್ಟವಾಗಿ ನಮೂದಾಗಿದೆ. ಆ ಒಂದು ಆದೇಶದ ಅನುಸಾರವಾಗಿ ಈ ಒಂದು ವರ್ಷ ವಲಯವಾರು ವರ್ಗಾವಣೆಯನ್ನು ಮಾಡಬೇಕು ಅಂತೇಳಿ ಈ ಒಂದು ಆದೇಶ ಬಂದಿದೆ. ಆ ಒಂದು ವಲಯವಾರು ವರ್ಗಾವಣೆಯನ್ನು ಹೇಗೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಈ ಒಂದು ಅಧಿಸೂಚನೆಯಲ್ಲಿ ಸ್ಪಷ್ಟವಾಗಿ ಎಲ್ಲ ಮಾಹಿತಿಯನ್ನು ತಿಳಿಸಿಕೊಡಲಾಗಿದೆ. ಅದರ ಹಿನ್ನೆಲೆಯಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ದಿನಾಂಕಗಳು ಸಹ ನಿಗದಿಯಾಗಿದ್ದಾವೆ. ಆ ದಿನಾಂಕಗಳು ಮತ್ತೆ ಬದಲಾವಣೆ ಆದರೂ ಆಗ್ಬೋದು, ಅದರಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಇದರಲ್ಲಿ ಏನಪ್ಪ ಮುಖ್ಯವಾಗಿ ನಾವು ಈ ದಿನ ಏನು ತಿಳ್ಕೊಳ್ಳೋಣ ಅಂತಂದರೆ, ಮುಖ್ಯವಾಗಿ ಈ ಒಂದು ವಲಯವಾರು ವರ್ಗಾವಣೆಗೆ ಏನೆಲ್ಲ ಮಾಹಿತಿ ಇದೆ, ಯಾರೆಲ್ಲ ಅಪ್ಲೈ ಮಾಡ್ಬೋದು, ಯಾರೆಲ್ಲ ವಿನಾಯಿತಿಯನ್ನು ಪಡಿಬೋದು, ಯಾರೆಲ್ಲ ಆದ್ಯತೆಯನ್ನು ಪಡಿಬೋದು, ಆ ಒಂದು ವಿನಾಯಿತಿ ಮತ್ತು ಆದ್ಯತೆಗೆ ಯಾವೆಲ್ಲ ಅಂಶಗಳನ್ನು ಕನ್ಸಿಡರ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಾವು ಈ ದಿನ ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ಮುಖ್ಯವಾಗಿ ಸಾಮಾನ್ಯ ಮತ್ತು ಕೋರಿಕೆ ಪರಸ್ಪರ ವರ್ಗಾವಣೆ ಉದ್ದೇಶಕ್ಕಾಗಿ ಶಿಕ್ಷಕರ ಸೇವಾ ಅಂಶಗಳ ಲೆಕ್ಕಾಚಾರದ ಆಧಾರದ ಮೇಲೆ ಒಂದು ಸೇವಾ ಅಂಕಗಳನ್ನು ಈಗ ಆಲ್ರೆಡಿ ನಮ್ಮ EEDSನಲ್ಲಿ ನಮೂದಾಗಿದೆ. ಆ EEDSನಲ್ಲಿ ತಾವೆಲ್ಲರೂ ಸಹಿತ ಅಂಕಗಳನ್ನು ತಾವು ಗಮನಿಸ್ಬೋದು. ಇಲ್ಲಿ ಒಂದು ಮುಖ್ಯವಾದಂಥ ಪಾಯಿಂಟ್ ಇದೆ, ಯಾವ ದಿನಾಂಕಕ್ಕೆ ನೀವು ಅಂಕಗಳು ಅಂತಂತ ಹೇಳೋದಾದರೆ ಡಿಸೆಂಬರ್ 31, 2023ರದ್ದಂತೆ ಆ ಅಂಕಗಳನ್ನು ನಿಗದಿಪಡಿಸಲಾಗಿದೆ. ಆ ಒಂದು ದಿನಾಂಕಕ್ಕೆ ಎಷ್ಟು ಅಂಕಗಳಿರ್ತಾವೋ ಆ ಅಂಕಗಳ ಆಧಾರದ ಮೇಲೆ ತಮ್ಮ ಒಂದು ಸೀನಿಯಾರಿಟಿ ಲೀಸ್ಟನ್ನು ಸಹ ಸಿದ್ಧಪಡಿಸ್ತಾರೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾದಂಥ ಮಾಹಿತಿ ಇದೆ. ಈಗ ಅದರ ಹಿನ್ನೆಲೆಯಲ್ಲಿ ವಲಯ ವರ್ಗಾವಣೆ ಎಷ್ಟು ಪರ್ಸೆಂಟ್ ಅಂದರೆ 4% ಇರುತ್ತೆ, ಕೋರಿಕೆ ವರ್ಗಾವಣೆ 7% ಇರುತ್ತೆ ಜಿಲ್ಲೆಯ ಒಳಗಡೆ, ಕೋರಿಕೆ ವರ್ಗಾವಣೆ ವಿಭಾಗದ ಒಳಗೆ ಅದು 2% ಇರುತ್ತೆ, ಕೋರಿಕೆ ವರ್ಗಾವಣೆ ವಿಭಾಗದ ಹೊರಗೆ ಅದು ಸಹಿತ 2% ಇರುತ್ತೆ. ಹೀಗೆಲ್ಲ ಸ್ಪಷ್ಟವಾದಂಥ ಆದೇಶ ಇದರಲ್ಲಿ ಮಾಹಿತಿ ಎಲ್ಲ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ಏನೇನೆಲ್ಲ ಅಂಶ ಇರುತ್ತೆ ಅಂತ ನಾವು ಮುಖ್ಯವಾಗಿ ಇದನ್ನು ಏನು ತಿಳ್ಕೊಳ್ತಾ ಇದ್ದೀವಿ ಅಂತಂದರೆ, ಆದ್ಯತೆ ಮತ್ತು ವಿನಾಯಿತಿಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ ಅಂತೇಳಿ ಹೇಳ್ತಾ, ಈ ಒಂದು ಆದ್ಯತೆ ಮತ್ತು ವಿನಾಯಿತಿಗೆ ಸಂಬಂಧಪಟ್ಟಂತೆ ಕ್ಲೇಮು ಮಾಡ್ತಕ್ಕಂಥವ್ರು ಅಂದರೆ ಏನೆಲ್ಲ ನೀವು ಆದ್ಯತೆ ಬಯಸ್ತಕ್ಕಂಥವ್ರು ಯಾವುದರಲ್ಲಿ ಅರ್ಜಿಯನ್ನು ಕೊಡಬೇಕು ಅಂತಂದರೆ EEDSನಲ್ಲಿ ತಮ್ಮ ವೈಯಕ್ತಿಕ ಲಾಗಿನ್ನಲ್ಲಿ, ಶಿಕ್ಷಕರ ತಮ್ಮ ವೈಯಕ್ತಿಕ ಲಾಗಿನ್ನಲ್ಲೇ ಈ ಒಂದು ಮಾಹಿತಿಯನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಇದರ ಒಂದು ಹಿನ್ನೆಲೆಯಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ನನ್ನ ಇನ್ನೊಂದು ವಿಡಿಯೋ, ಅದಕ್ಕಾಗಿ ಪ್ರತ್ಯೇಕವಾದಂಥ ವಿಡಿಯೋವನ್ನು ಮಾಡಿದ್ದೀವಿ. ಅದನ್ನು ನೋಡಿಕೊಂಡು EEDSನಲ್ಲಿ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ನಾವು ಮಾಹಿತಿಯನ್ನು ತಿಳ್ಕೊಳ್ಬೇಕಾಗತ್ತೆ. ಇಲ್ಲಿ ಮತ್ತು ಜೊತೆಗೆ ಆದ್ಯತೆಗಳ ಕುರಿತು ವರ್ಗಾವಣೆ ಕಾಯ್ದೆ ಸೆಕ್ಷನ್ ನಿಯಮ 10ರ ಅಡಿಯಲ್ಲಿ ಇಲ್ಲಿ ಹೇಳ್ತಾ ಇದ್ದಾರೆ. ಆ ಒಂದು 2020ರ ವರ್ಗಾವಣೆ ಕಾಯ್ದೆಯನ್ನು ನೋಡಿದ್ರೆ ಗೊತ್ತಾಗುತ್ತೆ. ಆ ಒಂದು ನಿಯಮ 10ರ ಅಡಿಯಲ್ಲಿ ಸ್ಪಷ್ಟಪಡಿಸಿರ್ತಕ್ಕಂಥ ಸಕ್ಷಮ ಪ್ರಾಧಿಕಾರಿಗಳಿಂದ ಮೂಲ ಪ್ರಮಾಣ ಪತ್ರಗಳನ್ನು ಪಡೆದು ಅವರೆಲ್ಲ ಏನು ಮಾಡಬೇಕಾಗತ್ತೆ, ಆ ಒಂದು ಆದ್ಯತೆಯನ್ನು ಕ್ಲೇಮನ್ನು ಮಾಡಬೇಕಾಗತ್ತೆ. ಅದು ಎಲ್ಲಿ ಅಂತಂದರೆ EEDSನಲ್ಲೇ ಕಡ್ಡಾಯವಾಗಬೇಕು, ಹಾಕಬೇಕು. ಯಾವುದೇ ಕಾರಣಕ್ಕೂ ಮ್ಯಾನ್ಯುವಲನ್ನು ಅಲ್ಲಿ ಕಚೇರಿಗೆ ಕೊಡೋ ಹಾಗಿಲ್ಲ ಅಂತ ಸ್ಪಷ್ಟವಾಗಿ ಇದರಲ್ಲಿದೆ. ಆ ನಿಟ್ಟಿನಲ್ಲಿ ನೋಡೋದಾದರೆ ನಾವು ಆ ಒಂದು ಅಪ್ಲೋಡ್ ಮಾಡಿರ್ತಕ್ಕಂಥ ಮಾಹಿತಿಯನ್ನು ಅದಾದಮೇಲೆ ಅದನ್ನು ಪ್ರಿಂಟೌಟ್ ತಕ್ಕೊಂಡು ಬೇಕಾದರೆ ನೀವು BO ಕಚೇರಿಯ ನಿಮ್ಮ ವಿಷಯ ನಿರ್ವಾಹಕರ ಕಡೆಗೆ ಅದನ್ನು ಕೊಡಬೇಕಾಗತ್ತೆ. ಇಲ್ಲ ನೀವು ಆನ್ಲೈನಲ್ಲಿ ಅಪ್ಲೋಡ್ ಮಾಡ್ದೇ ನೇರವಾಗಿ ನೀವು ಟಪಾಲ್ ಸೆಕ್ಷನ್ನಿಗೆ ಕೊಡೋದು ಅಥವಾ BO ಕಚೇರಿಗೆ ಕೊಡೋದಾದರೆ ಅದು ಅಧಿಕೃತವಲ್ಲ ಅಂತೇಳಿ ಇದನ್ನು ಇನ್ನೊಂದು ಸಾರಿ ಮಗದೊಮ್ಮೆ ಅದನ್ನು ಸ್ಪಷ್ಟಪಡಿಸಲಾಗಿದೆ. ಹಾಗಾಗಿ EEDSನಲ್ಲೇ ಅದನ್ನು ಕಡ್ಡಾಯವಾಗಿ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಅದು ಯಾರಿಂದ ತಗೊಳ್ಬೇಕು ಅನ್ನೋದ್ರ ಬಗ್ಗೆ ನಾವು ನೋಡೋದಾದರೆ ಇಲ್ಲಿದೆ ಸ್ಪಷ್ಟವಾಗಿ ಅದರದ್ದು ಮಾಹಿತಿ ಇದೆ. ಆದ್ಯತೆಗಳ ವಿವರ ಮತ್ತು ಸಲ್ಲಿಸಬೇಕಾದ ಪ್ರಮಾಣ ಪತ್ರಗಳ ಸಹ ಯಾರಿಂದ ಪಡಿಬೇಕು ಅಂತ ಮಾಹಿತಿಯನ್ನು ಸ್ಪಷ್ಟವಾಗಿ ನೀಡಲಾಗಿದೆ. ಇಲ್ಲಿ ತಾಲೂಕಿನೊಳಗೆ ಚಿಕಿತ್ಸೆ ಸಿಗದೇ ಇರತಕ್ಕಂತಹ ಮಾರಕ ಕಾಯಿಲೆಗಳು ಅಥವಾ ಗಂಭೀರ ಕಾಯಿಲೆಗಳಿಂದ ಬಳಲ್ತಾ ಇರ್ತಕ್ಕಂಥ ಶಿಕ್ಷಕ, ಶಿಕ್ಷಕಿ ಅಥವಾ ಅವರ ಪತಿ, ಪತ್ನಿ ಅಥವಾ ಮಕ್ಕಳು, ಅಂದರೆ ಅವರ ಕುಟುಂಬ ವರ್ಗದ ಏನು ಯಾರಿಗೆ ಮಾರಕ ಕಾಯಿಲೆಗಳಿಂದ ಬಳಲ್ತಾ ಇರ್ತಾರೋ ಅಥವಾ ಅವರ ತಾಲೂಕಿನಲ್ಲಿ ಆ ಒಂದು ವೈದ್ಯಕೀಯ ಚಿಕಿತ್ಸೆ ಅದಕ್ಕೆ ಸಿಗಲ್ವೋ ಅಂಥವರು ಜಿಲ್ಲಾ ವೈದ್ಯಕೀಯ ಮಂಡಳಿಯಿಂದ, ಅಂದರೆ ತ್ರೀ ಮ್ಯಾನ್ ಕಮಿಟಿ ಅಂತ ಇರುತ್ತಲ್ಲ, ಆ ತ್ರೀ ಮ್ಯಾನ್ ಕಮಿಟಿಯಿಂದ ತಾವೊಂದು ಪ್ರಮಾಣ ಪತ್ರವನ್ನು ಮಾಡಿಸ್ಕೊಂಡು ಅದನ್ನು ನೀವು ಸಲ್ಲಿಸಬೇಕಾಗತ್ತೆ. ಈ ಪ್ರಮಾಣ ಪತ್ರ ಯಾವಾಗ ಹಳೇದು ಮಾಡಿಸಿದಿದೆ ಅದನ್ನೇ ಸಲ್ಲಿಸ್ಬೋದಾ? ಖಂಡಿತ ಇಲ್ಲ. ಈ ಒಂದು ಅಧಿಸೂಚನೆ ಏನು ಹೊರಗೆ ಬಿದ್ದಿದೆಯಲ್ಲ, ಆ ಒಂದು ಅಧಿಸೂಚನೆ ಹೊರಗೆ ಬಿದ್ದುಬಿಟ್ಟು ಆ ಅರ್ಜಿಯನ್ನು ಸಲ್ಲಿಸ್ತಕ್ಕಂಥ ಕೊನೆಯ ದಿನಾಂಕದ ಒಳಗೆ, ಆ ಮಧ್ಯದ ಒಳಗಡೆಗೆ ಆ ಒಂದು ಪ್ರಮಾಣ ಪತ್ರವನ್ನು ಮಾಡಿಸಿರಬೇಕು ಅಂತ ಸ್ಪಷ್ಟವಾಗಿ ಆದೇಶದಲ್ಲಿದೆ. ಹಾಗಾಗಿ ಅದನ್ನು ಸಹಿತ ಯಾವಾಗ ಬೇಕು ಅವಾಗ ಮಾಡಿಸಿದ್ದು ಕೊಡೋಕ್ಕೆ ಬರಲ್ಲ ಅಂತೇಳಿ ಇದರಲ್ಲಿ ಸ್ಪಷ್ಟವಾಗಿದೆ. ಎರಡನೇ ಆದ್ಯತೆಯನ್ನು ನಾವು ಒಂದನೇದು ನೋಡಿದ್ವಿ. ಈಗ ಎರಡನೇ ಆದ್ಯತೆಯನ್ನು ನೋಡೋದಾದರೆ 40% ಅಥವಾ ಅದಕ್ಕಿಂತ ಹೆಚ್ಚು ಅಂಗವಿಕಲತೆ ಇರುವಂತಹ ಶಿಕ್ಷಕ, ಶಿಕ್ಷಕಿ, ಪತಿ, ಪತ್ನಿ ಅಥವಾ ಮಕ್ಕಳು, ಅವರ ಕುಟುಂಬ ವರ್ಗದಲ್ಲಿ ಯಾರಾದರೂ ಡಿಸಬಿಲಿಟಿ ಇದ್ದರು ಅಂದರೆ ಅವರು ಸಹಿತ ಈ ಒಂದು ಆದ್ಯತೆಗೆ ಸಂಬಂಧಪಟ್ಟಂತೆ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕು. ಅವರು ಸಹಿತ ಜಿಲ್ಲಾ ವೈದ್ಯಕೀಯ ಮಂಡಳಿಯಿಂದ ಪ್ರಮಾಣ ಪತ್ರವನ್ನು ತಗೊಳ್ಬೋದು. ಅಥವಾ ಈಗ ಇತ್ತೀಚಿನ ದಿನಗಳಲ್ಲಿ UDID card ಅಂತ ಏನು ಅವ್ರು ಪಡ್ಕೊಂಡಿದ್ದಾರೆ, ಆ ಒಂದು UDID ಕಾರ್ಡನ್ನು ಸಹಿತ ಅವರು ಆನ್ಲೈನ್ಗೆ ಅಪ್ಲೋಡ್ ಮಾಡಬೇಕಾಗತ್ತೆ. ಅದು ಎಷ್ಟು ಪರ್ಸೆಂಟೇಜು? 40% ಅಬೌವ್ ಇರ್ತಕ್ಕಂಥ ಅಂಗವಿಕಲರು ಶಿಕ್ಷಕರ ಒಂದು ಕುಟುಂಬ ವರ್ಗದಲ್ಲಿ ಯಾರಾದರೂ ಇದ್ದರೂ ಸಹ ಅವರು ಆ ಕ್ಲೇಮನ್ನು, ವಿನಾಯಿತಿಯನ್ನು ಪಡಿಬೋದು. ಮೂರನೇ ಪಾಯಿಂಟನ್ನು ನಾವು ನೋಡೋದೇ ಆದರೆ ಇದರಲ್ಲಿ ಏನು ಹೇಳ್ತಾನೆ ಅಂದರೆ, 12 ವರ್ಷಗಳ ಒಳಗಿನ ಅವಲಂಬಿತ ಮಕ್ಕಳು, ವಿಧವೆ, ವಿಧುರ ಅಥವಾ ವಿವಾಹ ವಿಚ್ಛೇದಿತ ಶಿಕ್ಷಕ ಶಿಕ್ಷಕಿಯರಿದ್ದರೆ, ಅಂದರೆ ವಿಧುರ ವಿಧವೆಯರು ಯಾರಾದರೂ ಇದ್ದು ಅವರಿಗೆ 12 ವರ್ಷದ ಒಳಗಿನ ಮಕ್ಕಳಿದ್ದರೆ ಮಾತ್ರ ಈ ಒಂದು ಆದ್ಯತೆಯನ್ನು ಪಡಿಬೋದು. ಕೇವಲ 12 ವರ್ಷದ ಒಳಗಿನ ಮಕ್ಕಳಿಲ್ಲ ಅಂದರೆ ಅವರಿಗೆ ಇಲ್ಲಿ ಆದ್ಯತೆ ಪಡೀಲಿಕ್ಕೆ ಅವಕಾಶ ಇಲ್ಲ. ಅವರು ಏನು ಮಾಡಬೇಕಾಗುತ್ತೆ? ಶಿಕ್ಷಕರ ಪತಿ ಅಥವಾ ಪತ್ನಿ ಮರಣ ಪ್ರಮಾಣ ಪತ್ರವನ್ನು ಪಡ್ಕೊಳ್ಬೇಕು ಅಂತ. ಮತ್ತು ಅವರು ಏನಾದರೂ ಇದು ಡೈವರ್ಸ್ ವಿಚ್ಛೇದಿತ ಏನಾರು ತಗೊಂಡಿದ್ರು ಅಂದರೆ ಅವರು ನ್ಯಾಯಾಲಯದ ಡಿಗ್ರಿಯನ್ನು ಸಹ ಅಲ್ಲಿ ಪಡ್ಕೊಳ್ಬೇಕಾಗತ್ತೆ. ಮುಸ್ಲಿಮರಾಗಿದ್ದರೆ ಮಸೀದಿ ಸಮಿತಿಯಿಂದ ನೀಡಲಾದಂತಹ ಒಂದು ಅವರ ಪ್ರಮಾಣ ಪತ್ರವನ್ನು ಕೊಡಬೇಕಾಗತ್ತೆ. ಇಲ್ಲಿ ಸ್ಪಷ್ಟವಾಗಿ ಅದು ಏನೇನು ಅಂತ ಮಾಹಿತಿ ಇದೆ. ತಲಾಕ್ ನಾನು ಅಥವಾ ತಲಾಖಿ ಮುಬಾರಕ್ ಅಥವಾ ಮರು ವಿವಾಹ ಮಾಡಿಕೊಳ್ಳೋದ್ರ ಬಗ್ಗೆ ಮ್ಯಾಜಿಸ್ಟ್ರೇಟ್ ಅಫಿಡವಿಟ್ ಹಾಗೂ ಮಗುವಿನ ವಯಸ್ಸು ದೃಢೀಕರಣವಂತ ಇರ್ತಕ್ಕಂತಹ ದಾಖಲೆಗಳನ್ನು, ಅಂದರೆ ಮಗು 12 ವರ್ಷದ ಒಳಗಿರಬೇಕು ಅಂತ ಇದೆಯಲ್ಲ, ಅದರ ದೃಢೀಕರಣವನ್ನು ಕೊಡಬೇಕಾಗತ್ತೆ. ನಾಲ್ಕನೇ ಪಾಯಿಂಟನ್ನು ನಾವು ನೋಡೋದೇ ಆದರೆ, ಇಲ್ಲಿ ಭಾರತೀಯ ರಕ್ಷಣಾ ದಳಗಳು ಅಥವಾ ಅರೆ ಮಿಲಿಟರಿ ದಳಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಸೈನಿಕ ಅಥವಾ ನಿವೃತ್ತಿ ಹೊಂದಿದ ಶಾಶ್ವತವಾಗಿ ಅಂಗವಿಕಲತೆ ಹೊಂದಿರತಕ್ಕಂಥ ಮೃತ ಅಥವಾ ಸೈನಿಕರ ಪತಿ ಅಥವಾ ಪತ್ನಿಯಾಗಿರುವ ಶಿಕ್ಷಕರು ಸಹ ಈ ಒಂದು ಆದ್ಯತೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅದನ್ನು ಅವರು ಯಾರಿಂದ ಪ್ರಮಾಣಪತ್ರ ಇರಬೇಕು ಅಂದರೆ ಕಮಾಂಡಿಂಗ್ ಆಫೀಸರ್ ಅಥವಾ ನಿರ್ದೇಶಕರು ಸೈನಿಕ ಕಲ್ಯಾಣ ಮಂಡಳಿಯಿಂದ ಅವರು ಪ್ರಮಾಣ ಪತ್ರವನ್ನು ಪಡ್ಕೊಂಡು ಈ ಒಂದು ಅರ್ಜಿಯನ್ನು ಅಥವಾ ವಿನಾಯಿತಿಗೆ ಆದ್ಯತೆಗೆ ಅವರು ಅರ್ಜಿಯನ್ನು EDSನಲ್ಲಿ ಸಲ್ಲಿಸಬೇಕಾಗುತ್ತೆ. ನೆಕ್ಸ್ಟ್ ಐದನೇ ಪಾಯಿಂಟ್ ನಾವು ನೋಡೋದಾದರೆ, ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಅಥವಾ ಅನುದಾನಿತ ಶೈಕ್ಷಣಿಕ ಸಂಸ್ಥೆಯ ನೌಕರರನ್ನು ವಿವಾಹವಾಗಿರುವ ಶಿಕ್ಷಕ ಅಥವಾ ಶಿಕ್ಷಕಿಯರಿದ್ದರೆ, ಕಪಲ್ ಕೇಸ್ ಅಂತ ನಾವು ಏನು ಹೇಳ್ತೀವಿ, ಅವರು ಸಹಿತ ಇಲ್ಲಿ ಅವರಿಗೆ ವಿನಾಯಿತಿ ಇಲ್ಲ. ಹಾಗಾಗಿ ವಲಯವಾರು ವರ್ಗಾವಣೆಗೆ ಅವರು ಇದಕ್ಕೆ ಆದ್ಯತೆಗೆ ಅರ್ಜಿಯನ್ನು ಇಲ್ಲಿ ಸಲ್ಲಿಸಬೇಕಾಗುತ್ತೆ. ಅವರು ಸಹಿತ EDSನಲ್ಲೇ ಈಗಲೇ ಅವರು ಈ ಒಂದು ವಿನಾಯಿತಿಗೆ ಅರ್ಜಿಯನ್ನು ಹಾಕಬೇಕಾ EDSನಲ್ಲಿ ಹಾಕಬೇಕಾಗುತ್ತೆ. ಶಿಕ್ಷಕರ ಪತಿ ಅಥವಾ ಪತ್ನಿ ಕಾರ್ಯನಿರ್ವಹಿಸ್ತಕ್ಕಂಥ ನೇಮಕಾತಿ ಪ್ರಾಧಿಕಾರದ ಒಂದು ಸಹಿ ಸೇವಾ ಪ್ರಮಾಣ ಪತ್ರವನ್ನು ಅವರು ಹಾಕಬೇಕಾಗುತ್ತೆ. ನೆಕ್ಸ್ಟು ಮಹಿಳಾ ಶಿಕ್ಷಕಿಯರ ಸಂದರ್ಭದಲ್ಲಿ 50 ವರ್ಷ ಆಗಿದ್ದರೆ, ಮಹಿಳಾ ಶಿಕ್ಷಕಿಯರಾದರೆ 50 ವರ್ಷ, ಪುರುಷ ಶಿಕ್ಷಕರಾದರೆ 55 ವರ್ಷ ತುಂಬಿರ್ತಕ್ಕಂಥ ಶಿಕ್ಷಕರು ಸಹಿತ ಈ ವಿನಾಯಿತಿಗೆ ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಹಾಗಾಗಿ ಅವರು ಸಹಿತ ಆ ಒಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಿಂದ ಅವರ ಸರ್ವಿಸ್ ರಿಜಿಸ್ಟರ್ ಅಂದರೆ ಸೇವಾ ವಹಿ ಇರುತ್ತಲ್ಲ, ಅದರ ಮೂಲಕ ಒಂದು ಪಡ್ಕೊಂಡು ಅವರು ಒಂದು ದೃಢೀಕರಣವನ್ನು ಪಡ್ಕೊಂಡು ಇಲ್ಲಿ ಸಲ್ಲಿಸಿ ಆನ್ಲೈನಲ್ಲಿ ಅರ್ಜಿಯನ್ನು ಹಾಕಬೇಕಾಗುತ್ತೆ. ನೆಕ್ಸ್ಟ್ ಗರ್ಭಿಣಿ ಶಿಕ್ಷಕಿ ಅಥವಾ 1 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಗುವನ್ನು ಹೊಂದಿರತಕ್ಕಂಥ ಮಹಿಳಾ ಶಿಕ್ಷಕಿಯರು ಸಹಿತ ಈ ಆದ್ಯತೆ ಅಥವಾ ವಿನಾಯಿತಿಗೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಅವರು ಸಹಿತ ಈ ಒಂದು EDSನಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅವರು ಯಾರಿಂದ ಪ್ರಮಾಣಪತ್ರ ಪಡಿಬೇಕಪ್ಪ ಅಂದರೆ ಜಿಲ್ಲಾ ವೈದ್ಯಕೀಯ ಮಂಡಳಿಯಿಂದ, 3 ಮ್ಯಾನ್ ಕಮಿಟಿ ಅಂತ ಇರುತ್ತಲ್ಲ, ಆ ಒಂದು ಮಂಡಳಿಯಿಂದ ಅವರು ಸಹಿತ ಒಂದು ಪ್ರಮಾಣ ಪತ್ರವನ್ನು ಪಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅದಾದಮೇಲೆ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಒಂದು ಮಾಹಿತಿ ಈ ಒಂದು ಅರ್ಜಿಯಲ್ಲಿ, ಈ ಒಂದು ಆದೇಶದಲ್ಲಿ ಸ್ಪಷ್ಟವಾಗಿ ನಮೂದಾಗಿದೆ. ಇದರ ಬಗ್ಗೆ ಎಲ್ಲರೂ ಸಹಿತ EDSನಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಮತ್ತೊಂದು ಸಾರಿ ಹೇಳ್ತೀವಿ. ಯಾಕಂತಂದರೆ ಮ್ಯಾನ್ಯುವಲ್ಗೆ ಅವಕಾಶ ಇಲ್ಲ ಅಂತ ಹೇಳ್ತೀವಿ. ಆಮೇಲೆ ಇಲ್ಲಿ ಡಿಸಬಿಲಿಟಿಗೆ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟೀಕರಣ ಇದೆ. ಏನಪ್ಪ ಅಂತಂದರೆ UDID card ಅಂತ ಹೇಳ್ತೀವಿ, unique disability ID card, identity card ಅಂತ. ಆ ಒಂದು ID ಕಾರ್ಡನ್ನು, UDID ಕಾರ್ಡನ್ನು ಅಲ್ಲಿ ಅಪ್ಲೋಡ್ ಮಾಡ್ಬೋದು. ಅದು ಹೆಂಗೆ ಅಂತಂದರೆ, ಅವರು ಅಕಸ್ಮಾತ್ ಅವರು ಕೇಳಿದಂಥ ಸಂದರ್ಭದಲ್ಲಿ, ಇಲಾಖೆಯವರು ಕೇಳಿದಂಥ ಸಂದರ್ಭದಲ್ಲಿ ಅದನ್ನು ಮೂಲ ದೃಢೀಕರಣಗಳನ್ನು, ಮೂಲ ದಾಖಲೆಗಳನ್ನು ಅವರು ಒದಗಿಸಬೇಕು ಅನ್ನೋ ಒಂದು ಅಗ್ರಿಮೆಂಟ್ ಆಧಾರದ ಮೇಲೆ ಅವರು ಅದನ್ನ ಅಪ್ಲೋಡ್ ಮಾಡಬೇಕು ಅಂತ ಸ್ಪಷ್ಟವಾಗಿ ನಮೂದಾಗಿದೆ. ಅದರ ಜೊತೆಗೆ ರಾಜ್ಯದ ಎಲ್ಲ ಉಪನಿರ್ದೇಶಕರು ಒಂದು ಅಂಗವಿಕಲ ವೈದ್ಯಕೀಯ ಮಂಡಳಿಯಲ್ಲಿ ವಿನಾಯಿತಿ ಆದ್ಯತೆಗೆ ಕೋರಿರ್ತಕ್ಕಂಥ ಶಿಕ್ಷಕರ ವೈದ್ಯಕೀಯ ತಪಾಸಣೆ ನಡೆಸಲಿಕ್ಕೆ ಜಿಲ್ಲಾ ಮಟ್ಟದಲ್ಲಿ ತ್ರಿಸದಸ್ಯ ವೈದ್ಯಕೀಯ ಕಮಿಟಿಯನ್ನು ರಚನೆ ಮಾಡ್ತಾರೆ. ಇದನ್ನು ದಯಮಾಡಿ ಎಲ್ಲರೂ ಅರ್ಥ ಮಾಡ್ಕೋಬೇಕಾಗತ್ತೆ. ನೀವೇನು ಆನ್ಲೈನ್ನಲ್ಲಿ ಆದ್ಯತೆಗೆ ವಿನಾಯಿತಿಗೆ ಅರ್ಜಿಯನ್ನು ಸಲ್ಲಿಸಿರ್ತಾರೋ ಅದಕ್ಕೆ ಪೂರಕವಾಗಿ ಅವರು ಆ ಒಂದು ಚೆಕಪ್ಪನ್ನು ಮಾಡಲಿಕ್ಕೆ ಜಿಲ್ಲಾ ಹಂತದಲ್ಲಿ ವೈದ್ಯರ ಒಂದು 3 ಸದಸ್ಯರ ಸಮಿತಿಯನ್ನು, ವೈದ್ಯಕೀಯ ಮಂಡಳಿಯನ್ನು ರಚನೆ ಮಾಡ್ತಾರೆ. ಆವಾಗ ಎಲ್ಲರೂ ಸಹಿತ ಅವರ ಮುಂದೆ ಹಾಜರಾಗಿ ಅದನ್ನು ಸ್ಪಷ್ಟೀಕರಣವನ್ನು ಕೊಡಬೇಕಾಗತ್ತೆ ಮತ್ತು ಅದರ ನೈಜತೆಯನ್ನು ಪರಿಶೀಲನೆ ಮಾಡ್ಕೊಳ್ತಾರೆ. ಹಾಗಾಗಿ ಅದನ್ನು ಗಮನಿಸಬೇಕಾಗತ್ತೆ. ಇಲ್ಲಿ ಜಿಲ್ಲಾ ಹಂತದಲ್ಲಿ ತ್ರಿಸದಸ್ಯ ವೈದ್ಯಕೀಯ ಮಂಡಳಿಯನ್ನು ರಚಿಸಿ ಹೃದಯ, ಲಿವರ್, ಕಿಡ್ನಿ, ಶ್ವಾಸಕೋಶಗಳ ಸಂಬಂಧಿಸಿದ ತೀವ್ರತರದ ಕಾಯಿಲೆಗೆ ಸಂಬಂಧಪಟ್ಟಂತೆ ಅಥವಾ ಕ್ಯಾನ್ಸರ್ನಂತಹ ತೀವ್ರತರವಾದಂಥ ಕಾಯಿಲೆಯಿಂದ ಬಳಲ್ತಾ ಇದ್ದರೆ ಅವರಿಗೆ ಪ್ರಸ್ತುತ ಚಿಕಿತ್ಸೆ ಪಡಿತಾ ಇರ್ತಕ್ಕಂತಹ ಎಲ್ಲ ರೆಕಾರ್ಡ್ಗಳನ್ನು ಸಹಿತ ಅವರು ಅಲ್ಲಿ ಒದಗಿಸಬೇಕಾಗುತ್ತೆ. 40%ಕ್ಕಿಂತ ಹೆಚ್ಚು ಅಂಗವಿಕಲತೆ ಇರ್ತಕ್ಕಂಥ ಶಿಕ್ಷಕರು ಸಹಿತ ಪರೀಕ್ಷೆಗೆ ಒಳಪಡಬೇಕಾಗತ್ತೆ. ಇದಕ್ಕೆಲ್ಲದೂ ಸಹಿತ ಭಾವಚಿತ್ರ, KGID number ಇವನ್ನೆಲ್ಲವನ್ನು ಅಲ್ಲಿ ಹಾಜರುಪಡಿಸಿ ಆ ತ್ರಿಸದಸ್ಯ ಮಂಡಳಿಯಿಂದ ಅವರು ಏನು ಇಲಾಖೆಯಿಂದ ರಚನೆ ಆಗಿರುತ್ತೋ ಆ ತ್ರಿಸದಸ್ಯ ವೈದ್ಯಕೀಯ ಮಂಡಳಿ ಮುಂದೆ ಎಲ್ಲರೂ ಸಹಿತ ಹಾಜರಾಗಬೇಕಾಗುತ್ತೆ. ಇದನ್ನು ಗಮನಿಸಬೇಕಾಗತ್ತೆ. ಇದು ಇಷ್ಟು ಮಾಹಿತಿ ಇರುತ್ತೆ. ಅದಾದಮೇಲೆ ವೈದ್ಯಕೀಯ ದೃಢೀಕರಣ ಪ್ರಮಾಣ ಪತ್ರಗಳನ್ನು, ಅಧಿಸೂಚನೆಗಳನ್ನು ಹೊರಡಿಸಿ, ಇದು ನೋಡಿ ಯಾವ ದಿನಾಂಕದೊಳಗಿರಬೇಕು ಅಂತ ಇದೆಯಲ್ಲ, ಅದಕ್ಕೆ ಸ್ಪಷ್ಟೀಕರಣ ಇಲ್ಲಿದೆ. ಅಂದರೆ ವೈದ್ಯಕೀಯ ದೃಢೀಕರಣ ಪ್ರಮಾಣ ಪತ್ರಗಳನ್ನು ಅಧಿಸೂಚನೆ ಈ ಆದೇಶ ಹೊರಡಿಸಿದ ದಿನಾಂಕದಿಂದ ವರ್ಗಾವಣೆಗೆ ಅರ್ಜಿ ಸಲ್ಲಿಸಲಿಕ್ಕೆ ಕೊನೆ ನಿಗದಿಪಡಿಸಿರುವಂಥ ಕೊನೆಯ ದಿನಾಂಕದೊಳಗೆ ಶಿಕ್ಷಕರು ಪಡೆಯಬೇಕು. ಯಾವ ಬೇಕು ಅವಾಗ ಹಳೇದಿದೆ ನಂದು ಅದನ್ನೇ ಕೊಡ್ತೀನಿ ಅಂದರೆ ಬರಲ್ಲ. ಇದನ್ನು ಸ್ಪಷ್ಟವಾಗಿ ಮಾಹಿತಿ ಇದೆ, ಅದನ್ನು ದಯಮಾಡಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇದು ಆ ಒಂದು ದಿನಾಂಕದೊಳಗೆ ಇರಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ. ಆಮೇಲೆ ವರ್ಗಾವಣೆಗೆ ಸಂಬಂಧಪಟ್ಟಂತೆ ಆಮೇಲೆ ಇದು ಒಂದು ಮುಖ್ಯವಾದಂಥ ಪಾಯಿಂಟು. ಈಗ ಇಲ್ಲಿ ಮುಖ್ಯವಾಗಿ ಏನಪ್ಪ ಅಂತಂದರೆ ಕೋಷ್ಟಕದ 1ರಿಂದ 4ನೇ ಖಂಡಗಳ ಅಡಿಯಲ್ಲಿ ಬರುವಂಥ ಪ್ರವರ್ಗಗಳು ಏನಿದ್ದಾವೆ, ಆದ್ಯತೆಗೆ ಏನು ಕ್ಲೇಮ್ಗಳಿದ್ದಾವೆ, ಕೋರಿಕೆ ವರ್ಗಾವಣೆ ಅಡಿಯಲ್ಲಿ ಆದ್ಯತೆಗೆ ಮತ್ತು ಇತರೆ ವರ್ಗಾವಣೆಗಳಲ್ಲಿ ವಿನಾಯಿತಿಗಳಿಗೆ ಅರ್ಹರಾಗಿರ್ತಾರೆ. ಆ ಒಂದು ಪಾಯಿಂಟ್ಸ್ಗಳು ಈ ಮೇಲೆ ಹೇಳಿರೋ ಹಾಗೆ ಆದ್ಯತೆಗಳನ್ನು ಶಿಕ್ಷಕರ ಸೇವಾವಧಿಯಲ್ಲಿ ಒಂದು ಬಾರಿ ಮಾತ್ರ ಕ್ಲೇಮ್ ಮಾಡ್ತಕ್ಕಂಥದ್ದು. ಪದೇ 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 ಕ್ಲೇಮ್ ಮಾಡಲಿಕ್ಕೆ ಇಲಾಖೆಯ ಒಂದು ಅಧಿಸೂಚನೆ ಒಂದು ನಿಯಮಗಳಲ್ಲಿ ಅವಕಾಶ ಇಲ್ಲ. ಪದೇ ಪದೇ ಪತಿ ಪತ್ನಿ ಪ್ರಕರಣ ಇರ್ಬೋದು ಅಥವಾ ಡಿಸಬಿಲಿಟಿ ಇರ್ಬೋದು, ಈ ಥರದಲ್ಲಿ ಪ್ರತಿ ಪದೇ ಪದೇ ಅದನ್ನು ಆದ್ಯತೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರಲ್ಲ. ಕೇವಲ ಒಂದು ಬಾರಿ ಅವರ ಸರ್ವೀಸ್ನಲ್ಲಿ ಒಂದು ಬಾರಿ ಮಾತ್ರ ಕ್ಲೇಮ್ ಮಾಡ್ಕೊಳ್ಳಿಕ್ಕೆ ಸ್ಪಷ್ಟವಾದಂಥ ಒಂದು ಬಾರಿ ಅವಕಾಶ ಇದೆ ಅಂತ ಸ್ಪಷ್ಟವಾಗಿ ಆದೇಶದಲ್ಲಿ ತಿಳಿಸಲಾಗಿದೆ.
ಹಾಗೆಯೇ ಇನ್ನೊಂದು ಮುಖ್ಯವಾದಂಥ ಪಾಯಿಂಟ್ ಏನು ಅಂತಂದರೆ, ಇಲ್ಲಿ ಪತಿ ಪತ್ನಿ ಪ್ರಕರಣಗಳ ಒಂದು ಸಂದರ್ಭದಲ್ಲಿ ಪ್ರಾಶಸ್ತ್ಯ ಒಂದು ವರ್ಗಾವಣೆ ಪ್ರಾಶಸ್ತ್ಯವನ್ನು ಪಡಿತಕ್ಕಂಥ ಸಂದರ್ಭದಲ್ಲಿ ಶಿಕ್ಷಕರು ಆತನ ಪತ್ನಿ ಅಥವಾ ಆಕೆಯ ಪತಿಯು ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ತಾಲೂಕಲ್ಲದೆ ಬೇರೆ ತಾಲೂಕಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದರೆ ಆತನ ಪತ್ನಿ ಅಥವಾ ಆಕೆಯ ಪತಿಯು ಕಾರ್ಯನಿರ್ವಹಿಸುತ್ತಿರುವ ಜಿಲ್ಲೆಯೊಳಗೆ ಮಾತ್ರವೇ ವರ್ಗಾವಣೆಯನ್ನು ಕೋರುವುದಕ್ಕೆ ಅನುಮತಿಸಬಹುದು. ಅಂದರೆ ಬೇರೆ ಬೇರೆ ತಾಲೂಕಿನಲ್ಲಿ ಇದ್ದರೆ ಮಾತ್ರ ಅವರ ಒಂದು ಜಿಲ್ಲೆಯ ಒಳಗಡೆಗೆ ಕೋರಿಕೆ ಮಾಡಲಿಕ್ಕೆ ಅವಕಾಶ ಇದೆ. ಅಕಸ್ಮಾತ್ ಇಬ್ಬರೂ ಒಂದೇ ತಾಲೂಕಿನಲ್ಲಿದ್ದರೆ ಹಾಗಾದರೆ ನಾವು ಏನು ಮಾಡಬೇಕು ಅಂತ ಪ್ರಶ್ನೆ ಬರುತ್ತೆ. ಇಲ್ಲಿ ಒಂದೇ ತಾಲೂಕಿನಲ್ಲಿದ್ದರೆ ಅವರಿಗೆ ಅವಕಾಶ ಇಲ್ಲ ಅಂತ ಸ್ಪಷ್ಟವಾಗಿ ಇಲ್ಲಿ ನಮೂದಾಗಿದೆ. ಇಲ್ಲಿ ಅಂತಂದರೆ, ಆದರೆ ಸದರಿ ಇಲ್ಲಿ ಇದೆ ನೋಡಿ, ಸದರಿ ವಲಯವಾರು ವರ್ಗಾವಣೆಗಳ ಅವಧಿಯಲ್ಲಿ ಶಿಕ್ಷಕರ ಪತಿ ಪತ್ನಿ ಕಾರ್ಯನಿರ್ವಹಿಸುತ್ತಿರುವ ತಾಲೂಕಿನ ಒಳಗೆ ಸ್ಥಳ ನಿಯುಕ್ತಿಗೆ ಅರ್ಹರಾಗಿರ್ತಾರೆ. ಇಲ್ಲಿ ಒಂದೇ ತಾಲೂಕಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಲ್ಲಿ ಆಗ ಆದ್ಯತೆಯ ಅಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸಲು ಅವರು ಅರ್ಹರಿರುವುದಿಲ್ಲ ಅಂತ ಸ್ಪಷ್ಟವಾಗಿ ಇಲ್ಲಿ ಇದೆ. ಹಾಗಾಗಿ ಇದನ್ನು ಸಹಿತ ಗಮನಿಸಬೇಕಾಗತ್ತೆ. ಇಷ್ಟು ಇದು ಆದ್ಯತೆ ಮತ್ತು ಕ್ಲೇಮ್ಗೆ ಸಂಬಂಧಪಟ್ಟಂತೆ ಮಾಹಿತಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಈ ಒಂದು ಅಧಿಸೂಚನೆ ಇದೆ. ಯಾವ ಅಧಿಸೂಚನೆ ಅಂದರೆ ದಿನಾಂಕ 15/3/2024ರಂದು ಹೊರಡಿಸಲಾಗಿರ್ತಕ್ಕಂಥ ಒಂದು ಅಧಿಸೂಚನೆಯನ್ನು ನೋಡಿಕೊಂಡು ಇದರಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಾವು ತಿಳ್ಕೊಳ್ಬೋದು ಅಂತೇಳಿ ಹೇಳ್ತಾ ಈ ಒಂದು ಆದ್ಯತೆ ಮತ್ತು ವಿನಾಯಿತಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಾಹಿತಿಗಳನ್ನು ತಮ್ಮ ಜೊತೆ ಹಂಚಿಕೊಂಡಿದ್ದೇನೆ. ಎಲ್ರಿಗೂ ನಮಸ್ಕಾರ.